ಶಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಶ್ರೀ ಕಾಡಸಿದ್ದೇಶ್ವರ ಸೌಹಾರ್ದ ಪತ್ತಿನ ಸಹಕಾರ ಸಂಘ ನಿಯಮಿತ ತುಮಕೂರು ಘಟಕದ ನೂತನ ಶಾಖೆ ಶಿರಾ ನಗರದಲ್ಲಿ ಪ್ರಾರಂಭ. ಈ ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಸಹಕಾರಿಯ ನೂತನ ಕಲೆಕ್ಷನ್ ಪಾಯಿಂಟ್ ಶಾಖೆಯನ್ನು ಉದ್ಘಾಟಿಸಿದ ಶ್ರೀ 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 ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಮಹಾಸ್ವಾಮಿಗಳು, ಶ್ರೀ ಕ್ಷೇತ್ರ ನೊಣವಿನಕೆರೆ ಮಠ.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ.
ಶಿರಾ ನಗರದ ಬುಕ್ಕಪಟ್ಟಣ ರಸ್ತೆಯಲ್ಲಿರುವ ಸಪ್ತಗಿರಿ ಚಿತ್ರಮಂದಿರದ ಪಕ್ಕದಲ್ಲಿರುವ ಕಾಂಪ್ಲೆಕ್ಸ್ನಲ್ಲಿ ಈ ಸಹಕಾರಿ ಸಂಘದ ಕಲೆಕ್ಷನ್ ಪಾಯಿಂಟ್ ಶಾಖೆ ಉದ್ಘಾಟನೆಗೊಂಡಿದ್ದು, ಈ ಶಿರಾ ಶಾಖೆಯ ಬ್ಯಾಂಕ್ನ ಅಧ್ಯಕ್ಷರಾಗಿ ಆರ್ಯನ್ ಟೈರ್ಸ್ನ ಮಾಲೀಕರಾದ ಟೈರ್ ಸಂತೋಷ್ ಅವರನ್ನು ಸಂಘದ ಪದಾಧಿಕಾರಿಗಳು ಆಯ್ಕೆ ಮಾಡಿ ಶುಭ ಕೋರಿದರು. ಈ ನೂತನ ಶ್ರೀ ಕಾಡಸಿದ್ದೇಶ್ವರ ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಉದ್ಘಾಟನೆಗೆ ಆಗಮಿಸಿ ಶುಭ ಕೋರಿದ ಬಿಜೆಪಿ ಮಧುಗಿರಿ ಜಿಲ್ಲಾಧ್ಯಕ್ಷರು ಹಾಗೂ ನಗರ ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷರಾದ BK Manjunath, doctor Keerthi Sundar, Shrimati ಛಾಯಾ ಹಾಗೂ ಪ್ರಮುಖರು. ಈ ಸಂದರ್ಭದಲ್ಲಿ ಮುಖ್ಯ ಕಚೇರಿಯ ಬ್ಯಾಂಕ್ ಅಧ್ಯಕ್ಷರಾದ ಮಠದ ಸ್ವಾಮೀಜಿ, ಉಪಾಧ್ಯಕ್ಷರಾದ ನಟರಾಜ್, ನಿರ್ದೇಶಕರಾದ ಮೋಹನ್ ಕುಮಾರ್, ಡಾಕ್ಟರ್ ಕೀರ್ತಿ ಸುಂದರ್ ಹಾಗೂ ಛಾಯಾ, ಮಠದ ಶಂಭು, ವಿಜಯಕುಮಾರ್, ಶಿರಾ ಬ್ರಾಂಚ್ ಬ್ಯಾಂಕ್ ಅಧ್ಯಕ್ಷರಾದ ಟೈರ್ ಸಂತೋಷ್, SS ಮೆಡಿಕಲ್ನ ನಾಗಭೂಷಣ್, ಸಿದ್ದಲಿಂಗಮೂರ್ತಿ, ಸುರೇಶ್, ವಿನಯ್, ರವಿಕುಮಾರ್, ವಕೀಲರಾದ ಬಸವರಾಜ್, ಸಿದ್ದಲಿಂಗಕುಮಾರ್, ಸುಂದರೇಶ್, ಹನುಮಂತರಾಜು ಹಾಗೂ ಸಂಘದ ಎಲ್ಲ ಸದಸ್ಯರು ಹಾಗೂ ಪ್ರಮುಖರು ಹಾಜರಿದ್ದರು.
ಓಂ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಅಧಪೂರ್ಣ ಜಗತ್ ಪ್ರಾಣಾನ್ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಾಂ ಸೈನಿಕಾಂ ಗಾಂಚ ವಂದೇ ಭಾರತ ಮಾತರಂ. ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನ ಬಸವಾದಿ ಶಿವಶರಣರ ಸ್ಮರಣೆ ಮಾಡ್ತಾ, ಕರ್ತೃ ಕಾಡಸಿದ್ದೇಶ್ವರರನ್ನ ವೀರಗಂಗಾಧರೇಶ್ವರನ ಸ್ಮರಣೆ ಮಾಡ್ತಾ, ಶ್ರೀಮಠದ ಹಿರಿಯ ಪೀಠಾಧಿಪತಿಗಳು ನನ್ನ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರಗಳನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ಶ್ರೀ ಕಾಡಸಿದ್ದೇಶ್ವರ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಟರಾಜ್ರವರೇ, ಸದಸ್ಯರಾಗಿರ್ತಕ್ಕಂಥ ಮೋಹನ್ ರವರೇ, ಡಾಕ್ಟರ್ ಕೀರ್ತಿ ಸುಂದರ್ ಅವರೇ ಹಾಗೂ ಶ್ರೀಯುತ ಮಂಜುನಾಥ್ರವರೇ ಹಾಗೂ ಈ ಒಂದು ಶಿರಾಪಟ್ಟಣದ ಎಲ್ಲ ಹಿರಿಯರೇ, ಗ್ರಾಮಸ್ಥರೇ, ತಾಯಂದಿರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಈಗಾಗಲೇ ಹೇಳಿದರು ಸಹಕಾರಿ ಬ್ಯಾಂಕ್ಗಳ ಒಂದು ಉದ್ದೇಶ ಏನಂತ ಹೇಳಿ. ಯಾವುದೇ ಒಂದು ದೇಶವನ್ನು ಕಟ್ಟಬೇಕಾದ್ರೆ, ಒಂದು ಸಮಾಜ ಕಟ್ಟಬೇಕಾದ್ರೆ ಮನುಷ್ಯನಿಗೆ ಆರ್ಥಿಕ ಸ್ಥಿತಿಗತಿ ಬಹಳ ಮುಖ್ಯ. ನಮ್ಮಲ್ಲಿ ಯಾಕೆ ಹಳ್ಳಿಗಳು ಹಿಂದುಳಿತಾ ಇದಾವಂದ್ರೆ, ಆದಷ್ಟು ಆರ್ಥಿಕತೆಯಲ್ಲಿ ಅವ್ರು ಹಿಂದಿದ್ದಾರೆ. ಅವರ ಬೆಳವಣಿಗೆಗೆ ಏನು ಬೇಕು, ರೈತರಿಗಾಗ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗ್ಲಿ, ಒಳ್ಳೆ ವಿದ್ಯೆ ಇತ್ತಂದ್ರೆ ಆ ಮನುಷ್ಯ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೋದು. ರೈತನಿಗೆ ಒಳ್ಳೆ ಒಂದು ಸಹಕಾರ ಇತ್ತಂದ್ರೆ ಒಳ್ಳೆ ಬೆಳೆಯನ್ನ ಅಥವಾ ಅವನು ಮಾಡುವಂಥ ಕೃಷಿಯಲ್ಲಿ ಒಳ್ಳೆ ಸಾಧನೆ ಮಾಡ್ಬೋದು. ಆ ಒಂದು ಮೂಲ ಉದ್ದೇಶದಿಂದ ಗುರುಗಳ ಒಂದು ಆದೇಶದಂತೆ ಇಲ್ಲಿ ಒಂದೇನು ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ, ಗುರುಗಳ ಆಶೀರ್ವಾದ ಈ ಒಂದು ಶಾಖೆ ಉತ್ತಮವಾಗಿ ಬೆಳೀಲಿ, ಬಹಳಷ್ಟು ರೈತರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ. ನಿಮಗೆ ಗೊತ್ತಿರುವಂತಹ ರೈತರಿಗೆ ಏನಾದ್ರು ಆರ್ಥಿಕವಾಗಿ ಸಹಾಯ ಬೇಕಾಗಿದ್ರೆ ಈ ಒಂದು ಸಂಸ್ಥೆ ನೆರವಾಗ್ತದೆ ಅಂತ ಹೇಳ್ತಾ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ರೈತರಿಗೆ ಅಷ್ಟೇ ಅಲ್ಲದೆ ಮತ್ತೆ ಇನ್ನು ಹೊಸ ಹೊಸ ಗ್ರಾಮೋದ್ಯೋಗಗಳು ಮತ್ತೆ ಅವುಗಳ ಬೆಳವಣಿಗೆ ಏನು ಸಹಕಾರ ಬೇಕು, ಅಲ್ಲಿ ನಮ್ಮ ಮಂಜುನಾಥ್ ಸರ್ ಅವ್ರು ಹೇಳಿದ್ರು, ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿ. ಅವ್ರ ಸಹಕಾರ ತಗೊಳ್ರಿ, ಬ್ಯಾಂಕಿನ ಸಹಕಾರ ಕೂಡ ತಗೊಳ್ರಿ. ಈ ಒಂದು ಶಾಖೆ ಉನ್ನತವಾಗಿ ಬೆಳಿಬೇಕು. ಮುಂದಿನ ಸಾರಿ ಬರೋಷ್ಟೊತ್ತಿಗೆ ಈ ಶಾಖೆ ದೊಡ್ಡದಾಗಿ ಬೆಳೀಲಿ ಅಂತ ಹೇಳ್ತಾ, ಗುರುಗಳ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ. ಕಾಲ ಕಾಲಕ್ಕೆ ಮಳೆ ಬೆಳೆ ಇನ್ನೂ ಚೆನ್ನಾಗಿ ಬರಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ನೀಡ್ತೇನೆ. ಓಂ ತತ್ಸತ್.
ಇವತ್ತಿನ ನಮ್ಮ ಕಾಡಸಿದ್ದೇಶ್ವರ ನೂತನ ಶಾಖೆಯ ಒಂದು ಬ್ಯಾಂಕನ್ನು ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರು ಶ್ರೀ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿಗಳ ಪಾದಾರ್ಪಣ ಕರೆಸುತ್ತಾ, ಇವತ್ತಿನ ಈ ಬ್ಯಾಂಕಿನ ಉಪಾಧ್ಯಕ್ಷ ಆಗಿರ್ತಕ್ಕಂಥ ನಟರಾಜ್ ಅವರೇ, ಕೀರ್ತಿ ಅವರೇ, ಡಾಕ್ಟರ್ ಅವರೇ, ಸಿದ್ಲಿಂಗಮೂರ್ತಿ ಅವರೇ, ಸಂತೋಷ್ ಅವರೇ, ಚಿಕ್ಕಣ್ಣವರೇ, ಬಸವರಾಜ್ ಅವರೇ ಮತ್ತು ಎಲ್ಲ ನನ್ನ ಸ್ನೇಹಿತರೆ. ಯಾಕಂದರೆ ಇವತ್ತು ಒಂದು ಸಮಾಜದ ದೃಷ್ಟಿಯಿಂದ ಸಮಾಜ ಮುಂದೆ ಬರಬೇಕಾದ್ರೆ ನಾವು ಸಮಾಜದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೇಕಂತ ಹೇಳಿ ನಮ್ಮ ಗುರುಜಿಗಳು ಹೊರಟಿದ್ದಾರೆ ಇವತ್ತು. ಯಾಕಂದ್ರೆ ಸಮಾಜದಲ್ಲಿ ವಿವಿಧ ಕಾರ್ಯಚಟುವಟಿಕೆಗಳು ನಡೆದ್ರೆ ಸಮಾಜ ಉದ್ಧಾರ ಆಗೋದು. ನಮ್ಮ ಡಾಕ್ಟರ್ ಕೀರ್ತಿ ಕುಮಾರ್ ಹೇಳಿದ್ರು, ಯಾರಿಗಾದ್ರೂ ಹೆಲ್ಪ್ ಮಾಡ್ಬೇಕಾದ್ರೆ ಸಮಾಜದಲ್ಲೇ ಆಗ್ಬೇಕು ಜಾಸ್ತಿ ಅಂತ ಒಂದು ಇವತ್ತು ಶಾಖೆ ಮತ್ತು ಕಲೆಕ್ಷನ್ ಬ್ಯಾಂಕ್ ಶಾಖೆ ಇದು ಕಲೆಕ್ಷನ್ ಸೆಂಟರ್ ಅಂತ ಉದ್ಘಾಟನೆ ಮಾಡಿದ್ರೆ ನಿಮ್ಗೆಲ್ಲರೂ ಒಳ್ಳೇದಾಗಲಿ. ಮತ್ತು ಇದರಲ್ಲಿ ಯಾವುದೇ ರಾಜಕೀಯ ಬಣ ಬರಬಾರ್ದು ಇಲ್ಲಿ. ಯಾಕೆಂದರೆ ನಾನು ಬ್ಯಾಂಕಿನ ಸಂಸ್ಥಾಪಕನಾಗಿ ಸುಮಾರು 2000 ಇಸ್ವಿಯಲ್ಲಿ ಓಪನ್ ಮಾಡಿ ಕಾಳಿದಾಸ ಕನಕ ಪತ್ತಿನ ಸಹಕಾರ ಇವತ್ತಿಗೆ 8 ಬ್ರಾಂಚ್ಗಳನ್ನು ಓಪನ್ ಮಾಡಿದ್ದೀವಿ ನಾವು. ಇದು ಸಿರಾದಲ್ಲಿ ಗುರುಗಳಿಗೆ 8 ಬ್ರಾಂಚ್ಗಳಾಗಿದ್ದಾವೆ. ಅದಕ್ಕೆ ಯಾಕಂದರೆ 20 ವರ್ಷಕ್ಕೆ ಅಷ್ಟೊಂದು 150 ಕೋಟಿ ವ್ಯವಹಾರ, ಇನ್ನೊಂದು 400 ಕೋಟಿ ವ್ಯವಹಾರ ಹೋಗಿದೆ. ಅದಕ್ಕೆ ನಿಮ್ಮ ಬ್ಯಾಂಕು ತುಮಕೂರಲ್ಲಿ ಹೆಡ್ ಕ್ವಾರ್ಟ್ರು. ನಾನು ಕಾಳಿದಾಸ ವಿದ್ಯಾಸಂಘದ ಅಧ್ಯಕ್ಷ ಸ್ವಾಮೀಜಿ ತುಮಕೂರಲ್ಲಿ, ವಿದ್ಯಾವರ ಸಂಘದ ಅಧ್ಯಕ್ಷ ಬೇರೆ. ಯಾಕೆಂದರೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ನಮ್ಮ ಸಂತೋಷ್ ಅವ್ರು ಹೇಳಿದ್ರು, ನಾವು ಸ್ನೇಹಿತರು, ನನಗೆ ಸಂತೋಷ ಬರ್ತಿರ್ತೀವಿ, ನೀವು ಒಂದು ಶೇರ್ ಹಾಕ್ಬೇಕು ನಮ್ಮ ಬ್ಯಾಂಕಿಗೆ, ಒಂದರ ಎರಡು ಹಾಕಪ್ಪ ಅಂದೆ.
ಅದಕ್ಕೆ ಅವ್ರು ಶೇರ್ ಮಾಡ್ಕೊಂಡ್ರು ನಮ್ಮ ಒಂದೆರಡು. ಅದಕ್ಕೆ ಇನ್ನೂ ನಾನು ಎಲ್ಲ ಸ್ನೇಹಿತರಿಗೆ ಹೇಳ್ತೀನಿ, ಶೇರ್ ಹಾಕಿ ಸ್ವಲ್ಪ ಚೆನ್ನಾಗಿ ಬೆಳೀಲಿ. ಯಾಕಂದರೆ ಸಹಕಾರ ಕೊಡ್ಬೇಕು ನಾವು, ಯಾವುದು ಬ್ಯಾಂಕ್ ಇದ್ದರೆ ಸಹಕಾರ ಇರಬೇಕು. ಅದಕ್ಕೋಸ್ಕರ ನಾನು ಯಾವಾಗಲೂ ನಿಮಗೆ ಜೊತೆಲಿರ್ತೀನಿ, ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ ಅಂತೇಳಿ ನನ್ನ ಇವತ್ತು ಕರೆಸಿ ಎರಡು ಮಾತಾಡೋ ಅವಕಾಶ ಕೊಡ್ತಾರೆ ಎಲ್ಲರೂ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಬೇರೆ ಒಂದು ಸದುದ್ದೇಶದಿಂದ ಇದನ್ನು ಯುನೀಕ್ ಆಗಿರಬೇಕು, ಇದು ಒಂದು ತರವಾಗಿ ವಿಶಿಷ್ಟವಾಗಿರಬೇಕು. ಇದುವರೆಗೂ ಯಾರು ಈ ರೀತಿಯಾಗಿ ಸರ್ವಿಸನ್ನ ಕೊಟ್ಟಿರೋಕೆ ಸಾಧ್ಯನೇ ಇಲ್ಲ. ಆ ಥರದನ್ನ ಪ್ಲಾನ್ ಮಾಡಿದ್ದೀವಿ. ನಮ್ಮ ಅದೃಷ್ಟ, ಈಗ ಹೇಳ್ತಿರಲ್ಲ ಎಲ್ಲಾ ಗ್ರಹಗತಿಗಳನ್ನು ಕೂಡಿ ಬರಬೇಕು ಅನ್ನಂಗೆ, ಹಾಗೆ ನಮ್ಮ ಹಿರಿಯ ಗುರುಗಳ ಕಿರಿಯ ಗುರುಗಳ ಆಶೀರ್ವಾದ, ಮೋಹನ್ ಅವರ ಎಫರ್ಟ್ಸು, ನಮ್ಮ ಸಿದ್ಧಲಿಂಗ ಕುಮಾರ್ ಅವರ ಒಂದು ಚಾಣಾಕ್ಷತನ, ಇದು ನಮ್ಮ ಉಪಾಧ್ಯಕ್ಷರ ಅವರ ಒಂದು ಸಮಾಧಾನವಾದಂಥ ಒಂದು ಸ್ವಭಾವ, ಇವೆಲ್ಲನೂ ಕೂಡಿ ಬಂದಿದೆ. ಸೊ ಇದು ನಮ್ಮ ಅದೃಷ್ಟ. ಇದು ಇದು ಇವರು ನಾವು ಇದಿನ್ನು ಇನ್ನು ಇನ್ನು ಚೊಚ್ಚಲು ಸ್ಟೇಜ್ನಲ್ಲಿದೆ. ಇದಕ್ಕೆ ಬಹಳಷ್ಟು ಪ್ಲಾನಿಂಗ್ಗಳನ್ನ ಮಾಡಿದೀವಿ ಈಗಾಗಲೇ, ಹೇಗೆ ನಡೆಸ್ಕೊಂಡು ಹೋಗ್ಬೇಕು, ಏನೇನು ಯೋಜನೆಗಳು ಬರಬೇಕು ಅಂತ. ನಮ್ಮ ಸ್ವಾಮೀಜಿಯವರು ಹೇಳಿರೋ ಹಂಗೆ ಇದು ಇಬ್ಬರಿಗೆ ಸಮಾಜದಲ್ಲಿ ಹೆಲ್ಪ್ ಆಗೋ ಹಂಗೆ ಇರಬೇಕು ಅನ್ನೋದು ಉದ್ದೇಶ. ಒಂದು, ಯಾರು ಬಡವರಿದ್ದಾರೆ, ಯಾರು ರೈತರಿದ್ದಾರೆ, ಅವರಿಗೆ ಉಪಯೋಗ ಆಗಬೇಕು ಅಂತ. ಮತ್ತೊಂದು, ಯಾರು ತುಂಬಾ ಕಷ್ಟದಲ್ಲಿರುವಂತ ವಿದ್ಯಾರ್ಥಿಗಳು, ಏನು ಇಲ್ದಲೇನೆ ಪಾಪ ಅವರು ಓದ್ತಾ ಇರ್ತಾರೆ, ಅಂಥವ್ರಿಗೆ ಹೆಲ್ಪ್ ಆಗ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಸ್ವಾಮೀಜಿಯವರು ಇದಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಆ ದಿಕ್ಕಿನಲ್ಲಿ ಬಹಳಷ್ಟು ಯೋಜನೆಗಳನ್ನ, ಬಹಳಷ್ಟು ಒಂದು ಕೆಲಸಗಳನ್ನ ಮಾಡ್ಕೊಂತ ಬಂದಿದ್ದಾರೆ. ಇದಿನ್ನು ನಾನು ಹೇಳ್ದಂಗೆನೇ ಇದಿನ್ನು ಈಗ ಅಂಬೆಗಾಲು ಇಡ್ತಾ ಇದೆ, ಈಗ ಇನ್ನು ಕಣ್ಬಿಡ್ತಾ ಇದೆ. ಆದ್ರೆ ನನಗೆ ಇದು ಮುಂದುವರಿಯೋದ್ರಲ್ಲಿ, ಇದು ಏಳಿಗೆ ಬರೋದ್ರಲ್ಲಿ ನನಗೆ ಯಾವುದೇ ಸಂದೇಹ ಇಲ್ಲ. ಯಾಕೆಂತಂದ್ರೆ ಈಗ ನಾನು ನೋಡಿರೋ ಹಂಗೆ ಎಷ್ಟೊಂದು ಸಹಕಾರಿ ಸಂಘಗಳು ಆಗ್ಲೇ ನಡೀತಾ ಇದಾವೆ, ಎಷ್ಟೊಂದು ಕುಂಟ್ತಾ ಇದಾವೆ, ಎಷ್ಟೊಂದು ಮಲ್ಕೊಂಡ್ಬಿಟ್ಟಿದಾವೆ. ಆದ್ರೆ ಇದರಲ್ಲಿ ಇದು ತುಂಬಾ ಚೆನ್ನಾಗಿ ನಡೆಯುತ್ತೆ ಅನ್ನೋದ್ರಲ್ಲಿ ನನಗೆ ಯಾವುದೇ ರೀತಿಯಾದಂತ ಸಂದೇಹ ಇಲ್ಲ. ಇದು ನಿಮ್ಗೆ ಹೋಗ್ತಾ ಗೊತ್ತಾಗುತ್ತೆ, ಇದು ಸುಮ್ಮನೆ ನಾವು ನಿಂತು ಭಾಷಣ ಮಾಡುವಂಥದ್ದಲ್ಲ. ಇದು ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಇಲ್ಲಿ ಯಾವ್ಯಾವ ರೀತಿನಲ್ಲಿ ಯೋಜನೆಗಳು ಇಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಹೋಗ್ತವೆ ಅಂತ. ಇಷ್ಟನ್ನ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ. Thank you.